ಮಹಿಳೆಯರೇ ಎಳೆಯುವ davanagere ಹೊರವಲಯದ ಯರಗುಂಟೆ ಶ್ರೀ ಗುರು ಕರಿಬಸವೇಶ್ವರ ಸ್ವಾಮಿ ರಥೋತ್ಸವವನ್ನು ಡಿಸೆಂಬರ್ ಹದಿನಾಲ್ಕರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಗುರು ಕರಿಬಸವೇಶ್ವರ ಮಠದ ಪರಮೇಶ್ವರ ಸ್ವಾಮೀಜಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ ಹದಿಮೂರರಂದು ಬೆಳಗ್ಗೆ ಐದು ಗಂಟೆಗೆ ಶ್ರೀ ವಿನಾಯಕ ಸ್ವಾಮಿ ಪೂಜೆ, ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದ್ದು, ಬಳಿಕ ಮಹಾಗಣಪತಿ ಪೂಜೆ, ನವಗ್ರಹ ಪೂಜೆ, ರುದ್ರಹೋಮ ನಡೆಯಲಿದೆ ಎಂದರು. ಮಧ್ಯಾಹ್ನ ಹನ್ನೆರಡು ನಲವತ್ತೈದಕ್ಕೆ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೆಯಲಿದೆ ಎಂದರು. ಡಿಸೆಂಬರ್ ಹದಿನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಧರ್ಮಸಭೆ ಹಮ್ಮಿಕೊಳ್ಳಲಾಗಿದ್ದು, ವಿವಿಧ ಮಠಗಳ ಮಠಾಧೀಶರು ಪಾಲ್ಗೊಳ್ಳಲಿದ್ದಾರೆ ಎಂದ ಸ್ವಾಮೀಜಿ, ಮಧ್ಯಾಹ್ನ ಒಂದು ಗಂಟೆಗೆ ಸ್ವಾಮಿಯ ರಥೋತ್ಸವ ನಡೆಯಲಿದ್ದು, ಈ ರಥೋತ್ಸವವನ್ನು ಮಹಿಳೆಯರೇ ಎಳೆಯುವುದು ವಿಶೇಷ ಎಂದರು. ಅಂದು ಸಂಜೆ ವೀರಭದ್ರ ಸ್ವಾಮಿ ಗುಗ್ಗಳ ನಡೆಯಲಿದ್ದು, ಬಳಿಕ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮೂವತ್ತೈದು ಜನರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಠದ ಸೇವಾ ಸಮಿತಿಯ ಅಧ್ಯಕ್ಷ ಟಿಆರ್ ವಿಜಯ್ ಕುಮಾರ್, ಉಪಾಧ್ಯಕ್ಷ ಎಂ ಮಂಜುನಾಥ್, ಖಜಾಂಚಿ ಲೋಹಿತ್, ಕರಿಬಸಪ್ಪ, ರಾಕೇಶ್, ಕಲ್ಲೇಶ್, ರಾಜು ಇದ್ದರು.
ನಮ್ಮ ಮಠ ಶ್ರೀಮಠ ಸ್ಥಾಪನೆಯಾಗಿ ಹದಿನೈದು ವರ್ಷ ಕಾಲ ಗುರು ಕರಿಬಸವೇಶ್ವರ ಸ್ವಾಮಿಯನ್ನು ಗದಿಗೆ ಮಠವನ್ನಾಗಿ ಮಾಡಿ ಪ್ರತಿ ವರ್ಷವೂ ಸಹ ನಾವುಗಳು ಮಹಿಳೆಯರಿಂದ ರಥೋತ್ಸವವನ್ನು ಜರುಗಿಸ್ತಾ ಇದ್ದೀವಿ. ಇವತ್ತು ಕೂಡ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ನಾವೇ ಮಹಿಳೆಯರಿಂದ ರಥೋತ್ಸವವನ್ನು ನಡೆಸ್ತಾ ಇರೋದು. ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಶ್ರೀಮಠ ಅಂತಕ್ಕದ್ದು ಇವತ್ತು ಬಹಳ ಎಲ್ಲ ಕಡೆ ಹೋದರೂ ನಮ್ಮ davanagere ಹೆಸರು ಕರಿಬಸವೇಶ್ವರ ಸ್ವಾಮಿ ಗದ್ದಿಗೆ ಮಠ, ಅವರು ಸ್ವಾಮಿಗಳು ಮಹಿಳಾ ರಥೋತ್ಸವವನ್ನು ಜರುಗಿಸ್ತಾ ಇದ್ದಾರೆ ಅಂತಂದು ಕೂಡ ಇವತ್ತು ಕೂಡ ನಿಮ್ಮೆಲ್ಲರ ಒಂದು ಪತ್ರಿಕಾ ವಿಚಾರದಿಂದ ನಮಗೆಲ್ಲರಿಗೂ ಸಹ ನಮ್ಮ ಮಠಕ್ಕೆ ಒಂದು ಕೀರ್ತಿ ಬಂದತ್ತೆ. ಹಾಗಾಗಿ ಈ ವರ್ಷವೂ ಪ್ರತಿ ವರ್ಷ ಪದ್ಧತಿ ಪ್ರಕಾರ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ನಾಳೆ ದಿವಸ ಗಣಪತಿ ಪೂಜೆ, ಧ್ವಜಾರೋಹಣ ಮತ್ತು ರುದ್ರಾಭಿಷೇಕ, ಮುತ್ತೈದೆಯರಿಗೆ ಹೆಣ್ಣುಮಕ್ಕಳೆಲ್ಲ ಉಡಿ ತುಂಬೋ ಕಾರ್ಯಕ್ರಮ ನಾಳೆ ಇಟ್ಕೊಂಡಿದ್ದೀವಿ. ಕಳಸಾರೋಹಣ ನಾಳೆ ರಾತ್ರಿ ಇದೆ. ನಾಡ್ದು ಮಾತ್ರ ರಥೋತ್ಸವ ಇದೆ. ಹತ್ತು ಗಂಟೆಗೆ ಪ್ರಾರಂಭವಾಗ್ತದೆ ಧರ್ಮಸಭೆ. ರಥೋತ್ಸವ ಜರುಗೋದು ಒಂದು ಗಂಟೆಗೆ. ಹತ್ತು ಗಂಟೆಗೆ ಉಜ್ಜಯಿನಿ ಜಗದ್ಗುರುಗಳು ಮತ್ತು ಎಲ್ಲ ನಾಡಿನ ಅರಗುರು ಚರಮೂರ್ತಿಗಳು ಸಹ ನಮ್ಮ ಶ್ರೀಮಠಕ್ಕೆ ಆಗಮಿಸ್ತಾರೆ. ನೀವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತಂದು ನಮ್ಮ ಶ್ರೀಮಠದ ಪರವಾಗಿ, ನಮ್ಮ ಸೇವಾ ಸಮಿತಿ ಅಧ್ಯಕ್ಷರು, ಸರ್ವ ಸದಸ್ಯರ ಪರವಾಗಿ ನಾವು ಕೂಡ ಧನ್ಯವಾದಗಳನ್ನು ನಿಮಗೆ ತಿಳಿಸ್ತಾ ಇದ್ದೀವಿ.
ವಿವಿಧ ಕ್ಷೇತ್ರದವರಿಗೆ.
ವಿವಿಧ ಕ್ಷೇತ್ರದ ಇಲ್ಲಿ ನಮ್ಮ ತಂದೆ ತಾಯಿಯಾದ ಶ್ರೀಮತಿ ಚಂದ್ರಮ್ಮ ಮತ್ತು ಎನ್ ಪಿ ಚೆನ್ನಯ್ಯವರ ಸ್ಮರಣಾರ್ಥವಾಗಿ ಪ್ರತಿ ವರ್ಷವೂ ಸಹ ನಾವಿಲ್ಲಿ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಆ ವಿವಿಧ ಕ್ಷೇತ್ರದಲ್ಲಿ ಗಣ್ಯರಿಗೆ ನಾವೇನು ಮಾಡ್ತಾಯಿದ್ದೀವಪ್ಪ ಅಂದರೆ ಆ ಪ್ರಶಸ್ತಿ ಪ್ರದಾನವನ್ನು ನಮ್ಮ ಶ್ರೀಮಠದಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ. ನೀವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತಂದು ನಾವು ನಿಮ್ಮಲ್ಲಿ ಮಠದ ಪರವಾಗಿ ಮತ್ತು ಸರ್ವ ಸದಸ್ಯರ ಭಕ್ತರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀವಿ. ಸರಿ, ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು.